Hi ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ನಾನು ನಿಮ್ಮ Sunitha Suni. ಇವತ್ತಿನ ಬ್ಲಾಗಿಂಗಲ್ಲಿ ಏನು ಮಾಡೋಣ, ಇವತ್ತು ನನ್ನ ಮಗಳಿಗೂ ಕೂಡ ರಜೆ ಇದೆ. ಈಗ ಪೂಜೆ ವಾರ ಎಲ್ಲ ಮುಗಿಸಿದ್ದೀನಿ. ನೋಡಿ ಹೇಗೆ ಪೂಜೆ ಮಾಡಿದ್ದೀನಿ ಅಂತ. ಹೇಗೆ ಪೂಜೆ ಮಾಡಿದ್ದೀನಿ ಅಂತ ನೋಡಿದ್ರಲ್ಲ. ಇವತ್ತು ಧನುರ್ಮಾಸದ ಪೂಜೆ ಇದು. ಧನುರ್ಮಾಸ ಸ್ಟಾರ್ಟ್ ಆಗಿದೆಯಲ್ವಾ, ಡೈಲಿ ಏನು ಮಾಡೋದಿಲ್ಲ, ವಾರ ಇವತ್ತು ವಾರ ಅಂದ್ಬಿಟ್ಟು ಪೂಜೆ ಮಾಡಿ ಎಲ್ಲ ಮುಗಿಸಿದ್ದೀನಿ. ಇವತ್ತು ಸ್ಕೂಲಿಗೆ ರಜೆ ಇರೋದ್ರಿಂದ ನನ್ನ ಮಗಳು ನನ್ನ ಜೊತೆ ಕ್ಯಾಮ್ರಾ ಮುಂದಕ್ಕೆ ಬಾದ್ರೆ ಆಟ ಆಡ್ತಾ ನಿಂತಿದ್ದಾಳೆ. ಬಂದು ಹಾಯ್ ಕೂಡ ಮಾಡ್ತಾ ಇಲ್ಲ. ನನ್ನ ಮಗ ಅವ್ರ ಫ್ರೆಂಡ್ ಜೊತೆ ಎಲ್ಲೋ ಹೊರಗೆ ಹೋಗಿದ್ದಾನೆ. ಸ್ವಲ್ಪ ಒಂದೆರಡು ಕಾಚ ಬಟನ್ ಮಾಡೋದಿತ್ತು, ಶರ್ಟ್ ಬಟನ್ ಹಾಕ್ಸ್ಕೊಬರೋದಕ್ಕೆ ಹೋಗಿದ್ದಾನೆ ಅವನು. ಅವನ ಫ್ರೆಂಡ್ಸು ಅಂದರೆ ನಮ್ಮ ರಿಲೇಟಿವೇ ಅವರು, ಹಾಗಾಗಿ ಹೊರಗೆ ಹೋಗಿದ್ದಾರೆ. ನನ್ನ ಮಗಳು ಇಲ್ಲಿದ್ದಾರೆ ನೋಡಿ. ನೋಡಿ ಹೀಗೆ ಬಂದ್ಲು. ಇಷ್ಟೊತ್ತವರೆಗೂ ಆಟ ಆಡಿಸ್ತಾ ಇದ್ಲು, ಈಗ ಹಾಯ್ ಮಾಡೋಕ್ಕೆ ಬಂದಿದ್ದಾಳೆ ನೋಡಿ. ಇವತ್ತು ರಜೆ ಇರೋದಕ್ಕೆ ಮಜಾ ಉಡಾಯಿಸ್ತಾಳೆ ಸ್ಕೂಲಲ್ಲಿ. ಇವತ್ತು ಮನಮೋಹನ್ ಸಿಂಗ್ ನಿಧನರಾಗಿರೋ ಕಾರಣ ಇವರಿಗೆ ಇವತ್ತು ಶಾಲೆಗೆಲ್ಲ ರಜೆ ಇದೆ. ಸೊ ಹಾಗಾಗಿ ಇವತ್ತು ನನ್ನ ಮಗ ನನ್ನ ಮಗಳು ಎಲ್ಲರೂ ಮನೆಯಲ್ಲೇ ಇದ್ದಾರೆ. ಅವನಿಗೆ ಸ್ವಲ್ಪ ಆರೋಗ್ಯದಲ್ಲಿ ಸರಿ ಇಲ್ಲ ಅಂತ ಮೊನ್ನೆ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಸೊ ಅವನಿಗೋಸ್ಕರ ಸ್ವಲ್ಪ ಕೆಮ್ಮಿದೆ, ಅವನಿಗೆ ಕೆಮ್ಮೇ ಕಡಿಮೆ ಆಗಿಲ್ಲ. ಸೊ ಅವನಿಗೋಸ್ಕರ ಸ್ವಲ್ಪ ಸ್ವಲ್ಪ ಅಕ್ಕಿ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಅಕ್ಕಿ ಪಾಯಸನೇ ಮೈನ್ ಬ್ಲಾಗ್ ಆಗಿರುತ್ತೆ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆಲ್ ಅಂತ ಕ್ಲಿಕ್ ಮಾಡಿ. ಸ್ಯಾರಿ ಉಟ್ಕೊಂಡಿದ್ದೀನಿ ಅಂತ ಅನ್ಕೋಬೇಡಿ, ಪಾಯಸ ಮಾಡ್ತೀನಿ ಅಂದ್ಬಿಟ್ಟು ಸ್ಯಾರಿ ಉಟ್ಕೊಂಡಿದ್ದೀನಿ ಅಂದರೆ ಪಾಯಸ ಆಮೇಲೆ ಮಾಡ್ತೀನಿ. ಸೊ ಅಷ್ಟೊತ್ತಿಗೆ ಮಗಳು ಮನೇಲಿದ್ದಾರೆ ಅಂದ್ಬಿಟ್ಟು ರೀಲ್ಸ್ ಮಾಡೋಣ ಅಂತ ಸ್ಯಾರಿ ಉಟ್ಕೊಂಡಿದ್ದೀನಿ ಸಿಂಪಲಾಗಿ. ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟಲ್ಲಿ ತಿಳಿಸಿ. ರೀಲ್ಸ್ ಎಲ್ಲ ಮುಗಿಸ್ಕೊಂಡು ಬಂದು ಈಗ ಪಾಯಸ ಮಾಡೋಣ ಅಂತೇಳಿ ಕಾಯಿ ತುರ್ಕೊಳ್ತಾ ಇದ್ದೀನಿ. ಪಾಯಸಕ್ಕೆ ಅಂತ ಕಾಯಿ ತುರ್ಕೊಂಡಿದ್ದಾಯಿತು. ಇವಾಗ ಅಕ್ಕಿ ಹುರ್ಕೊಳ್ತಾ ಇದ್ದೀನಿ. ಬನ್ನಿ ಹುರಿಯೋಣ. ಪಾಯಸಕ್ಕೆ ಅಂತ ನಾನು ಅಕ್ಕಿ ಹುರ್ಕೊಳ್ತಾ ಇದ್ದೀನಿ. ಅಕ್ಕಿ ನೋಡಿ, ನಾನು ಒಂದು ಇಡೀ ಅಕ್ಕಿನ, ಸೊಸೈಟಿ ಅಕ್ಕಿ ಇದು, ಒಂದು ಇಡೀ ಅಕ್ಕಿ ತೊಗೊಂಡಿದ್ದೀನಿ. ಇದನ್ನು ಹುರ್ಕೋಬೇಕು.
ಈ ಅಕ್ಕಿ ಪಾಯಸ ಕೆಮ್ಮಿಗೆ ಮತ್ತು ಎದೆ ನೋವಿಗೆ ತುಂಬ ಒಳ್ಳೆಯದು. ಹಾಗಾಗಿ ಈ ಅಕ್ಕಿ ಪಾಯಸನ ವಾರದಲ್ಲಿ ಒಂದು ವಾರ, ತಿಂಗ್ಳಿಗೆ ಒಂದು ಸತಿನಾರ ಕುಡಿತಾ ಬಂದರೆ ತುಂಬ ಚೆನ್ನಾಗಿರುತ್ತೆ. ಬೆಲ್ಲದ ಅಂಶನೂ ನಮ್ಮ ದೇಹ ಸೇರಿಕೊಳ್ಳುತ್ತೆ. ಹಾಗಾಗಿ ಚೆನ್ನಾಗಿರುತ್ತೆ ಈ ಅಕ್ಕಿ ಪಾಯಸ. ಅಕ್ಕಿನ ಕೆಂಪಾಗಿ ಹುರ್ಕೋಬೇಕು. ಇದನ್ನೊಂದು ಪ್ಲೇಟಿಗೆ ತೆಗೆದು ಇಟ್ಕೊಳ್ಳೋಣ. ಇದೇ ಬಾಂಡಿಗೆ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ. ಹುರ್ಗಡ್ಡೆನೇ ಇದೇ ಥರ ಬೆಚ್ಚಗೆ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಕೆಂಪು ಕಲರ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡು ರುಬ್ಬೋದಕ್ಕೆ ಹಾಕೋಬೇಕು. ಇದು ಹುರಿದಾಯಿತು, ಇದು ಕೆಂಪಾಗಿದೆ. ಇದನ್ನು ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ಪೂನು ಒಂದು ಸ್ವಲ್ಪ ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಸಾಕು. ಗಸಗಸೆನೂ ತಂಪಾಗಿರೋದ್ರಿಂದ ಸ್ವಲ್ಪ ಗಸಗಸೆ ಅದು ಕೂಡ ಬೆಚ್ಚಗೆ ಮಾಡ್ತಾ ಇದ್ದೀನಿ. ಈಗ ಸೈಡ್ ತೆಗೆದಿಟ್ಬಿಟ್ಟು ಒಂದು ತಪ್ಪಲಲ್ಲಿ ಚೊಂಬಿಲೆ ಚೊಂಬಿಲ್ಲಮ್ಮ ತಪ್ಪಲೆ ಇಟ್ಕೊಂಡು ಒಂದು ಚೊಂಬು ನೀರು ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಚೊಂಬಲ್ಲಿ ಒಂದು ಚೊಂಬು ನೀರು ಹಾಕ್ಕೊಂಡಿದ್ದೀನಿ. ನಾವು ಇದನ್ನೆಲ್ಲ ರುಬ್ಬೋದಕ್ಕೆ ಬೆಲ್ಲ ಕರಗಲಿ ಅಂದ್ಬಿಟ್ಟು ನಾನು ನೀರು ಹಾಕ್ತಿದ್ದೀನಿ. ಇದಕ್ಕೆ ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ನಮ್ಗೆ ಎಷ್ಟು ಸ್ವೀಟ್ ಬೇಕು ಅದ್ರ ಮೇಲೆ ಬೆಲ್ಲ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನೊಂದು ಅರ್ಧ ಅಚ್ಚು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ಅರ್ಧ ಬೆಲ್ಲನ ಕುದಿಯೋಕೆ ಇಟ್ಟಿದ್ದೀನಿ. ಈಗ ಇದಕ್ಕೆ ಇದು ಗಸಗಸೆ, ಆಮೇಲೆ ಅಕ್ಕಿ ಹುರಿದಿಟ್ಕೊಂಡಿರೋದನ್ನು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಅಕ್ಕಿ ಹುರಿದಿಟ್ಕೊಂಡಿದ್ನಲ್ಲ, ಅದನ್ನ ತೊಳೆದ್ಬಿಟ್ಟು ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ಹೊಳ್ಳು.
ಅಜ್ಜಿ ಹಾಕಿತ್ತು.
ಅಜ್ಜಿ ನಿಂದ ಪಾಯಸ ಮಾಡಿದ್ದ?
ಹ್ಞೂ.
ಹೌದಾ? ಹಂಗಾರೆ ತಗೊಳ್ಳು. ಇದು ನೀರು ತಪ್ಪಲೆ ಆಮೇಲೆ ಇಟ್ಕೊಳ್ಳೋಣ.
ಎಲ್ಲೈತೆ ಹೆಸರು ಬೇಳೆ? ಮೇಲೈತ ಕೆಳಗ?
ಇದು
ಅದಲ್ಲ, ಅದಲ್ಲ, ಅದು ಹಾಕೊಂಡಿರ್ಲಿಲ್ಲ, ಅದು ಹಾಕೊಂಡಿರ್ಲಿಲ್ಲ.
ಪಾಯಸ ಮಾಡೋದು ಇದ್ರೊಳಗೆ. ಸ್ವಲ್ಪ ಹೆಸರು ಬೇಳೆನೂ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೆಸರು ಬೇಳೆನೂ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಬೆಲ್ಲದ ಜೊತೆಲೇ ಬೇಯಕ್ಕೆ ಹಾಕ್ತೀನಿ. ಬೆಲ್ಲ ಮತ್ತು ಇದು ಎರಡು ಬೇಯ್ಕೊಳ್ಳಿ. ಹೆಸರು ಬೇಳೆ ಬೇಗ ಬೇಯುತ್ತಲ್ಲ, ಹಾಗಾಗಿ ಬೆಲ್ಲದ ಜೊತೆಲೇ ಸೇರಿಸ್ಬಿಡ್ತಾ ಇದ್ದೀನಿ. ಹೆಸರುಬೇಳೆ ಹುರಿದಾಯಿತು. ಈಗ ಬೇಳೆ ಮತ್ತು ಬೆಲ್ಲನ ಬೇಯಕ್ಕೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ನಾವು ಇದನ್ನು ಮಿಕ್ಸಿ ಜಾರ್ ಮಾಡ್ಕೊಳ್ಳೋಣ. ಕಡಲೆ ಮತ್ತು ಗಸಗಸೆ, ಇದಕ್ಕೊಂದು ಎರಡು ಏಲಕ್ಕಿ ಕಾಯಿ ಹಾಕ್ಕೊಳ್ತೀನಿ. ಇದು ಬೆಲ್ಲ ಕರಗೋದಕ್ಕೆ ನಾವು ಇದಕ್ಕೆ ರುಬ್ಕೊಳ್ಳೋಣ. ಇದಕ್ಕೆಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಕಡಲೆ, ಗಸಗಸೆ, ತೆಂಗಿನಕಾಯಿ, ಏಲಕ್ಕಿ ಕಾಯಿನ ಜೊತೆ ರುಬ್ಕೊಳ್ಳೋಣ. ಇದನ್ನು ಚೆನ್ನಾಗೆ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು.
ಇದು ರುಬ್ಬಾಗಿದೆ ಚೆನ್ನಾಗೆ. ಈಗ ಬೆಲ್ಲ ಮತ್ತು ಹೆಸರುಬೇಳೆ ಕೂಡ ಬೆಂದಾಗಿದೆ. ಇನ್ನೊಂದು ಸ್ವಲ್ಪ ಬೇಯಬೇಕು ನೋಡಿ. ಸ್ವಲ್ಪ ದಪ್ಪ ದಪ್ಪ ಇದ್ದರೆ ಬಾಯಿಗೆ ಸಿಕ್ಕೋದ್ರಿಂದ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ಸಾಕು ಇಷ್ಟು ಬೆಂದಿದ್ರೆ. ಈಗ ಇದನ್ನು ರುಬ್ಬಿರೋದನ್ನೇ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ಹೀಗೆ ಇದೇ ಥರ ಕೈ ಆಡಬೇಕಿಲ್ಲ ಅಂದರೆ ಗಂಟು ಗಂಟಾಗೋಗುತ್ತೆ. ಹಾಗಾಗಿ ಗಂಟ ಸ್ವಲ್ಪ ನೀರು ಹಾಕೊಳ್ಳೋಣ. ಈಗ ಇದೊಂದು ಸ್ವಲ್ಪ ಕುದ್ಬಿಟ್ರೆ ಅಕ್ಕಿ ಪಾಯಸ ರೆಡಿ ಆಗುತ್ತೆ. ಬೇಕು ಅಂದರೆ ಇದಕ್ಕೆ ಶಾವಿಗೆ ಕೂಡ ಮಿಕ್ಸ್ ಮಾಡ್ಕೊಳ್ತಾರೆ, ನಮಗೇನು ಬೇಡ. ಹಾಗಾಗಿ ಇದೇ ತುಂಬ ಗಟ್ಟಿ ಆಗುತ್ತೆ. ಅಕಸ್ಮಾತ್ ನಿಮಗೆ ಗಟ್ಟಿ ಬೇಕು ಅಂದರೆ ಶಾವಿಗೆ ಬೇಕಾದ್ರೆ ಹಾಕೋಬೋದು. ನಾವು ಗಸಗಸೆ ಎಲ್ಲ ಹಾಕಿರೋದ್ರಿಂದ ಇದು ಆಲ್ರೆಡಿ ಗಟ್ಟಿ ಬರುತ್ತೆ. ನೋಡಿ ಕುದೀತಾ ಇರಲಿ. ನಮ್ಮ ಕೋತಿ ನೋಡಿ ಈ ಥರ ಕೂತಿದೆ. ನೋಡಿ ನೋಡಿ, ಸಜ್ಜೆ ಮೇಲೆ ಹತ್ತಿ ಯಾವಾಗ ಪಾಯಸ ಮಾಡ್ತಾಳೆ ನಮ್ಮ ಮಮ್ಮಿ ಅಂತ ಕೂತಿದ್ದಾಳೆ ನೋಡಿ. ನನ್ನ ಮಗಳು ನೋಡಿ ಯಾವ ಥರ ಕೂತಿದ್ದಾಳೆ. ಈ ಥರನೂ ಎಲ್ಲರೂ ಅಡುಗೆ ಮಾಡ್ತಾರಾ? ಹೆಲ್ಪ್ ಮಾಡ್ತೀನಿ ಅಂತ ಬಂದ್ಲು ನನ್ನ ಮಗಳು. ಈ ಥರ ಹೆಲ್ಪ್ ಮಾಡೋದವಳು ನೋಡಿ.
ಬಿಸಿ ಬಿಸಿ ಪಾಯಸ. ಎಂತ ಪಾಯಸ?
ಘಮ ಘಮ ಅಕ್ಕಿ ಪಾಯಸ.
ಹಾಂ ಹಾಂ, ಅಕ್ಕಿ ಪಾಯಸ. ಇವಾಗ ನಾವು ಸ್ವಲ್ಪ ಖಾರ ಪುಡಿ, ಸಕ್ಕರೆ, ಉಪ್ಪು ಎಲ್ಲ ಬೆಳೆಸ್ಕೊಂಡ್ಬಿಡೋಣ.
ಏಕೆ
ಸೋಕೆ
ಇದು ಕುದಿ ಹತ್ತುತ್ತಾ ಇದೆ. ನನ್ನ ಮಗಳು ತಿರುಗಿಸ್ತಾ ಇದ್ದಾಳೆ. ಕುದಿ ಬರ್ತಾ ಇದೆ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಇದು ಎದೆ ನೋವಿಗೆ ತುಂಬ ಒಳ್ಳೆಯದು. ಕಫ ಆಮೇಲೆ ಎಲ್ಲ ಕರಗುತ್ತೆ. ಬೆಲ್ಲ ಹಾಕಿರ್ತೀವಲ್ಲ, ಸೊ ಅದರಿಂದ ಕಫ ಎಲ್ಲ.
ಏನೆಲ್ಲ ಕರಗುತ್ತೆ, ಕಫ ಎಲ್ಲ ಕರಗುತ್ತೆ ಅನ್ನೋ ಮತ್ತೆ.
ನನ್ನ ಮಗಳು ಏನು ಕರಗುತ್ತೆ ಅಂತ ಬೇರೆ ಕೇಳ್ತಾಳೆ. ಇದು ಚೆನ್ನಾಗಿ ಕುದೀತಾ ಇದೆ ನೋಡಿ. ಈ ಥರ ತೆಳ್ಳಗಿರಬೇಕು, ಆವಾಗ ಕುಡಿಯೋದಕ್ಕೂ ಚಂದ.
ನೋಡಿ ನಮ್ಮ ಕೋತಿ ನೋಡಿ, ಸಜ್ಜೆ ಮೇಲೆ ಹತ್ತಿ ಈ ಥರ ಎಲ್ಲ ಮಾಡ್ತಾಳ. ಈ ಥರ ಎಲ್ಲಾರು ಮಾಡ್ತಾರ ಮಗಳು?
ನಮ್ಮ ಮಮ್ಮಿ ಏನಾರ ಇಕ್ಕೈತೆ ಚಾಕ್ಲೇಟ್ ಗೀಕ್ಲೇಟ್ ಅಂತ
ನೋಡಿ ಯಾವ ಥರ ನಿಂತಿದ್ದಾಳೆ ನೋಡಿ ನೋಡಿ.
ನಾನೆಲ್ಲ ಜೋಡಿಸ್ಬೇಕು.
ಈ ಥರ ಅಡುಗೆ ಮಾಡ್ಬೇಕಾದ್ರೆ ಈ ಥರ ಹುಡುಗಾಟ ಆಡೋಕೆ ಬಂದವಳೆ. ಇಳಿಕೆ ಇಳಿಕೆ.
ಅಮ್ಮ ಇಳಿಯೋಕಾಯ್ತಲ್ಲ.
ಹತ್ತು ನಿಂತಿರೋದು ನೀನಲ್ವಾ? ಹಾಗಾಗಿ ನೋಡು ಇಲ್ಲಿ ಈಗ ಪಾಯಸ ಚೆಲ್ಲೋಗ್ಬಿಡುತ್ತೆ. ಜಂಪ್ ಮಾಡು,
ಕುತ್ಕೊಳಕೈತಲ್ಲ.
ಜಂಪ್ ಮಾಡು. ಈ ಥರ ಜಂಪ್ ಮಾಡೋದು
ನಾನು ಪಾಯಸ, ನನ್ನ ಪಾಯಸ
ನೋಡಿ, ಅವಳ ಪಾಯಸ ಅಂತದ್ದು ಆಯ್ತು.
ನಾನು ಮಾಡಿರೋದು, ನನ್ನ ಕೈಯ ರುಚಿ ನೋಡಿ ನೀವೆಲ್ಲರೂ.
ಅವಳ ಹೆಸರೇ ಇಟ್ಬಿಡೋಣ ಪಾಯಸಕ್ಕೆ. ಅಕ್ಕಿ ಪಾಯಸ ಬದಲು ಸಿಂಚು ಪಾಯಸ.
<laughs> ನನ್ನ ಪಾಯಸ.
ಅಲ್ಲಿ ಸ್ವಲ್ಪ ವಿಡಿಯೋದಲ್ಲಿ ಇದೆಯಾ ಅಂತ. ಓಕೆ, ಪಾಯಸ ಘಮ ಘಮ ಅಂತ ಇದೆ.
ಈ ರೀತಿ ತಿರುಗಬೇಕು, ಭಟ್ರುಗಳೆಲ್ಲ ಹಿಂಗೆ ತಿರುಗೋದು.
ಪಾಯಸ ಈಗ ರೆಡಿಯಾಗಿದೆ, ಆಫ್ ಮಾಡ್ಕೊಳ್ಳೋಣ.
ನೋಡಿ ಎಷ್ಟು ತಿಳಿ ತಿಳಿಯಾಗಿ ಗಟ್ಟಿಯಾಗಿ ಬರ್ತಿದೆ.
ನೀನು ಬೇರೆ ಏನಕ್ಕೆ?
ನಾನು ಮಾಸ್ಟರ್ ಶೆಫ್.
ಇವಳು ಮಾಸ್ಟರ್ ಶೆಫ್ ಅಂತೆ ನೋಡಿ. ಪಾಯಸ ರೆಡಿಯಾಗಿದೆ, ಈಗ ಆಫ್ ಮಾಡ್ಕೊಳ್ಳೋಣ. ಬಿಸಿ ಬಿಸಿ ಪಾಯಸ ರೆಡಿಯಾಗಿದೆ ನೋಡಿ. ಈಗ ಇದನ್ನ ಬಟ್ಲಿಗೆ ಹಾಕೊಳ್ಳೋಣ. ನನ್ನ ಮಗಳು ಟೇಸ್ಟ್ ಮಾಡಿ ಹೇಳಿ ಯಾವ ಥರ ಬಂದಿದೆ ನಮ್ಮ ಪಾಯಸ ಅಂತ. ಇದು ಆ್ಯಕ್ಚುಲಿ ಹೇಳಬೇಕು ಅಂದರೆ ನನ್ನ ಮಗನಿಗೆ ಮಾಡಿದ್ದು, ಅವ್ನು ಮಲ್ಕೊಂಡಿದ್ದಾನೆ, ಹಾಗಾಗಿ ನನ್ನ ಮಗಳಿಗೆ ಟೇಸ್ಟ್ ಮಾಡೋಕ್ಕೆ ಕೊಡ್ತೀನಿ. ಅವನಿಗೆ ಹುಷಾರಿಲ್ಲ ಅಂತ ಅವನಿಗೋಸ್ಕರ ಮಾಡಿರೋ ಪಾಯಸ ಇದು. ಮಗಳಿಗೆ ಬಿಸಿ ಬಿಸಿ ಪಾಯಸ, ಮಗ ಮಲ್ಕೊಂಡಿದ್ದಾನೆ, ಇವಳಿಗೆ ಟೇಸ್ಟ್ ಮಾಡಲಿ. ಪಾಯಸ ಘಮ ಘಮ ಅಂತಿದೆ, ನಾನು ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ತೀನಿ. ಚೆನ್ನಾಗಾಗಿದೆ. ಈ ಚಳಿಗೆ ತುಂಬಾ ಚೆನ್ನಾಗಿದೆ. ಯಾಕೋ ಮತ್ತೆ 2 ದಿನ ಮಳೆ ಅಂತ ಹೇಳ್ತಾಯಿದ್ರು ನ್ಯೂಸಲ್ಲೆಲ್ಲ. ಈ ಥರ ಆದರೆ ನೋಡಿ ಮಕ್ಕಳಿಗೆ ಮೊದಲೇ ಹುಷಾರಿಲ್ಲದೆ ಮಲ್ಕೊಬಿಟ್ಟಿದ್ದಾರೆ. ಈ ಮಧ್ಯೆ ಮತ್ತೆ ಮತ್ತೆ ಮಳೆ, ಮತ್ತೆ ಮತ್ತೆ ಜ್ವರ, ತಲೆನೋವು ಇದೇ ಆಗ್ಬಿಟ್ಟೈತೆ ಒಂದು ಮಂತಿಂದ. ಈ ಮಳೆಯಿಂದ ನಮಗಂತೂ ಸಾಕಾಗಿದೆ. ಕೆಲವೊಬ್ರಿಗೆ ಬೇಕು ರೈತರುಗಳಿಗೆ, ಆದರೆ ನಮಗೆ ಮನೇಲಿರೋರಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ.
ಸ್ಟಾಪ್ ಮಾಡಿ, ಇನ್ನೇನು ಮಾಡ್ತೀವಿ?
ಬಿಸಿ ಬಿಸಿ ಚಳಿಗೆ ಸೂಪರಾಗಿರೋ ಕಾಫಿ ಬೈ ಮಿಸ್ಟೇಕ್ ಹೇಳಿದೆ, ತಪ್ಪಾಗಿ ತಿಳ್ಕೊಬೇಡಿ, ಇದು ಕಾಫಿ ಅಲ್ಲ.
ಅಕ್ಕಿ ಪಾಯಸ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಅಕ್ಕಿ ಪಾಯಸ ಕೆಮ್ಮಿಗೆ ತುಂಬ ರಾಮಬಾಣ ಥರ ಕೆಲಸ ಮಾಡುತ್ತಿದ್ದು. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದ ಮತ್ತೆ ಸಿಗೋಣ. Thank you, bye.